ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅರ್ಚನಾ ಗೌಡ. ಏನಪ್ಪ ಇವತ್ತು ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ಅಂದರೆ ಹುಳ್ಳಿಕಾಳು ಹುಳಿ ಅಂತ ಹೇಳ್ಬಿಟ್ಟು. ಸೊ ಹುಳ್ಳಿಕಾಳು ಹುಳಿ ಅಂದರೆ ಏನಪ್ಪ ಅಂತ ಹೇಳ್ಬಿಟ್ಟು ಎಲ್ಲ ಯೋಚಿಸ್ತಿರ್ಬೋದು. ಮೊಳಕೆ ಕಟ್ಟುತ್ತಾರಲ್ವ ಹುಳ್ಳಿಕಾಳು ಅಂತ ಹೇಳ್ಬಿಟ್ಟು, ಅದೇ ಹುಳ್ಳಿಕಾಳು ಹುಳಿ. ಸೊ ಹುಳ್ಳಿಕಾಳು ಹುಳಿ ಸಾಂಬಾರನ್ನ ಹೇಗೆ ಮಾಡೋದು ಅಂತಂದರೆ, ಫಸ್ಟು ನಾವು ಸ್ಟವ್ನ ಹಚ್ಕೊಂಡು ಅದಕ್ಕೆ ನಮಗೆ ಎಷ್ಟು ಬೇಕಷ್ಟು ಹುಳ್ಳಿಕಾಳನ್ನ ಬಾಣಲಿಯಲ್ಲಿ ಹಾಕ್ಕೊಂಡು ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕಿಶ್ ಆಗಿರಬೇಕು. ಸೊ ರೋಸ್ಟ್ ಮಾಡಾದಮೇಲೆ ಅದಕ್ಕೆ ನಾವು ಸ್ವಲ್ಪ ರೋಸ್ಟ್ ಮಾಡ್ಕೊಳುವಾಗ ಸ್ವಲ್ಪ ಅಂದರೆ ಒಂದೆರಡು ಚುಟಕಿಯಷ್ಟು ಆಯಿಲ್ನ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ರೋಸ್ಟ್ ಆದಮೇಲೆ ಸ್ವಲ್ಪ ಬಿಸಿನೀರನ್ನ ಕಾಯಿಸಿಟ್ಕೊಂಡಿದ್ರೆ ಅದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಂಡಾಗ ಬೆಂದಿರುತ್ತೆ. ಅದಾದಮೇಲೆ ನಾವು ಖಾರಕ್ಕೆ ಅಂತ ಹೇಳ್ಬಿಟ್ಟು ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ, ಖಾರದ ಪುಡಿ 1 ಚಮಚ, ಸಾಂಬಾರು ಪುಡಿ, ಹುಣ್ಸೆಹಣ್ಣು ಹಾಕಿ ಎತ್ತಿಟ್ಕೊತೀವಿ. ಅದಾದಮೇಲೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಒಂದು ಟೊಮೊಟೊ, ಈರುಳ್ಳಿ, ಕರಿಬೇವನ್ನ ಎತ್ತಿಟ್ಕೊಂಡು ಅದಾದಮೇಲೆ ಖಾರ ರುಬ್ಬಿಟ್ಕೊಂಡ್ಬರ್ತೀವಿ. ಅದಾದಮೇಲೆ ನೆಕ್ಸ್ಟು ನಾವು ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಒಂದು 2 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಈರುಳ್ಳಿ, ಟೊಮೊಟೊ, ಕರಿಬೇವನ್ನೆಲ್ಲ ಫ್ರೈ ಮಾಡ್ಕೊಬೇಕು. ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಅವರೆಕಾಳು, ಏನೇನಂದರೆ ಹುರ್ದು ಹುರುಳಿಕಾಳು ಅಂತ ಹೇಳ್ಬಿಟ್ಟು ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು, ಕಾಳಿಗೆಲ್ಲ ಉಪ್ಪು ಹಿಡೀಲಿ ಅಂತ ಹೇಳ್ಬಿಟ್ಟು. ರುಬ್ಬಿಟ್ಕೊಂಡಿರುವಂಥ ಖಾರನೂ ಸೇರಿಸ್ಕೊಂಡು ಅದರಲ್ಲಿ ನಾವು ಒಂದು 2 ಮಿನಿಟ್ಸ್ ಕುದಿಯೋಕೆ ಬಿಡಬೇಕು. ಅದಾದಮೇಲೆ ಜಾರಲ್ಲಿರುವಂತಹ ಖಾರನೆಲ್ಲ ನಾವು ನೀರಾಕಿ ಮಿಕ್ಸ್ ಮಾಡಿಬಿಟ್ಟು ಅದರೊಳಗೆ ಹಾಕಬೇಕು. ಸೊ ಹಾಕಿದ ಮೇಲೆ ನಮಗೆ ಎಷ್ಟು ಬೇಕು, ನಾವು ಒನ್ ಟೈಮಿಗೆ ಬೇಕಾ ಅಥವಾ ಟೂ ಟೈಮಿಗೆ, ಎರಡು ಟೈಮಿಗೆ ಬೇಕೋ ಅದರ ಆಗುವಷ್ಟು ನಾವು ನೀರನ್ನ ಆ್ಯಡ್ ಮಾಡ್ಕೊಬೇಕು. ಸೊ ನಾವು ಬೇಯಿಸಿಟ್ಕೊಂಡಿರ್ತೀವಲ್ಲ, ಅದು ನೀರನ್ನ ನಾವು ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು. ಸೊ ಯಾಕೆ ಅಂತಂದರೆ ಅದೇ ಮೆಲ್ಟ್ ಆಗಿರುತ್ತೆ. ಸೊ ಇದು ಕರ್ರಗಿದೆ ಆಗಿದೆ ಅಂತೆಲ್ಲ ಚೆಲ್ಬಿಟ್ರೆ ನಮಗೆ ಟೇಸ್ಟೇ ಹೋಗ್ಬಿಡುತ್ತೆ. ಸೊ ಈ ಕಡೆ ಅನ್ನನೂ ಆಗಿದೆ, ಆಲ್ರೆಡಿ ಸಾರು ಕೂಡ ಆಗಿದೆ. ಇನ್ನು ಹಳ್ಳಿ ಸೈಡ್ ಅವ್ರಿಗಂತೂ ಗೊತ್ತೇ ಗೊತ್ತು, ಕಾಮನಾಗಿ ಮುದ್ದೆ ಇಲ್ಲ ಅಂದರೆ ನಡೆಯೋದೇ ಇಲ್ಲ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡಬೇಕಂತ ಹೇಳ್ಬಿಟ್ಟು ಒಂದು ಬಾಣಲಿ ಇಡ್ತೀನಿ. ಸೊ ಬಾಣಲಿ ಇಟ್ಟ ಮೇಲೆ ನಾನು ನಮಗೆ ಆಗುವಷ್ಟು ಅಂದರೆ ಒಂದೂವರೆ ಲೋಟ ಅಷ್ಟು ನೀರನ್ನ ಹಾಕ್ಕೊತೀನಿ. ನೀರು ಹಾಕಿದ್ಮೇಲೆ ಅದಕ್ಕೆ ಸ್ವಲ್ಪ ಆಯಿಲ್ ಕೂಡ ಮಿಕ್ಸ್ ಮಾಡ್ತೀನಿ. ಸೊ ಆಯಿಲ್ ಮಿಕ್ಸ್ ಮಾಡೋದ್ರಿಂದ ಯಾವುದೇ ಥರ ಗಂಟಾಗಲಿ ಅಥವಾ ಏನು ಹೇಳಿ ಕೈಗಂಟೋದಾಗಲಿ ಯಾವುದೇ ಥರದ್ದಾಗೋದಿಲ್ಲ. ಅದಾದಮೇಲೆಲ್ಲ ಮುದ್ದೆ ಎಲ್ಲ ಕೂಡಿಸ್ಕೊಂಡ್ಬಿಟ್ಟು ನಾನು ಮುದ್ದೆ ಕೂಡಿಸ್ಕೊತೀನಿ. ಮುದ್ದೆ ಎಲ್ಲ ಕೂಡಿಸ್ಕೊಂಡಾದಮೇಲೆ ನಾನು ಮುದ್ದೆ ಕೂಡಿಸ್ಬಿಟ್ಟು ನಾನು ಹಾಟ್ ಬಾಕ್ಸಿಗೆ ಎತ್ತಿಟ್ಕೊತೀನಿ. ಹಾಟ್ ಬಾಕ್ಸಿಗೆ ಇಟ್ಟಿಲ್ಲ ಅಂದರೆ ತಣ್ಣಗಾಗುತ್ತೆ ಅಂತ ಹೇಳ್ಬಿಟ್ಟು ಹಾಟ್ ಬಾಕ್ಸಿಗೆ ಇಟ್ಟರೆ ಸೊ ಸ್ವಲ್ಪ ಬಿಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಯಾರ್ಯಾರೆಲ್ಲ ನನ್ನ ಚಾನಲಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಗಾಯ್ಸ್.